ನಮಸ್ಕಾರ ಸ್ನೇಹಿತರೆ, ನವೆಂಬರ್ ಒಂದು ಕನ್ನಡಿಗರ ಹೃದಯದ ಹಬ್ಬ ಕನ್ನಡ ರಾಜ್ಯೋತ್ಸವ. ಆದರೆ ನೋಡಿ, ನಮ್ಮ ನಾಡಿನಲ್ಲೇ ಕೆಲವು ಕೇಂದ್ರ ಸರ್ಕಾರದ ಕಚೇರಿಗಳಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಣೆಗೆ ವಿರೋಧ ವ್ಯಕ್ತವಾಗ್ತಿರೋದು ನಿಜಕ್ಕೂ ಅಕ್ಷಮ್ಯ. ಕನ್ನಡ ಧ್ವಜ ಹಾರಿಸೋದಕ್ಕೂ ಕನ್ನಡ ಗೀತೆ ಹಾಡೋದಕ್ಕೂ ಕೆಲವರು ಹಿಂಜರಿತಾ ಇದ್ದಾರೆ. ಇದು ಕನ್ನಡದ ನೆಲ ಅಲ್ವಾ? ಬಿ ಎಚ್ ಇ ಎಲ್ ಅನ್ನೋ ಸಂಸ್ಥೆ ರಾಜ್ಯೋತ್ಸವ ಆಚರಣೆಗೆ ನಿರಾಕರಿಸುತ್ತಿರೋದು ಕನ್ನಡ ದ್ರೋಹವಲ್ಲದೆ ಮತ್ತೇನು? ಅನೇಕ ಕೇಂದ್ರ ಸ್ವಾಮ್ಯದ ಕಚೇರಿಗಳು ಇದೇ ಧೋರಣೆಯಲ್ಲಿವೆ. ಹಿಂದಿ ದಿವಸ್ ಆಚರಿಸುವ ಈ ನಾಡದ್ರೋಹಿಗಳು ಕನ್ನಡ ರಾಜ್ಯೋತ್ಸವಕ್ಕೆ ಹಿಂದೇಟು ಹಾಕುತ್ತಿರುವುದಕ್ಕೆ ಉಗಿಬೇಕೋ ಬೇಡವೋ ನೀವೇ ಹೇಳಿ. ಇದು ಯಾವ ಕೇಂದ್ರದ ಕಚೇರಿನೇ ಇರಲಿ, ಇಲ್ಲಿ ಕೆಲಸ ಮಾಡೋರು ಕನ್ನಡಿಗರು ಅಲ್ವಾ? ಆದರೂ ಕನ್ನಡ ಹಬ್ಬವನ್ನು ಆಚರಿಸಲು ಹಿಂಜರಿತಿರೋದು ಕನ್ನಡಿಗರ ಆತ್ಮಕ್ಕೆ ನೋವನ್ನು ಕೊಡುವಂಥದ್ದು. ಇಂತಹ ಸಂದರ್ಭದಲ್ಲಿ ನಾವು ಕೇಳಲೇಬೇಕಾದ ಪ್ರಶ್ನೆ ಅಂದರೆ, ಕನ್ನಡ ರಾಜ್ಯದಲ್ಲಿ ಕನ್ನಡದ ಹಬ್ಬ ಆಚರಿಸೋದಕ್ಕೂ ಅನುಮತಿ ಬೇಕಾ? ಇದು ಕನ್ನಡದ ಗೌರವದ ಪ್ರಶ್ನೆ ಮತ್ತು ನಮ್ಮ ಅಸ್ತಿತ್ವದ ಪ್ರಶ್ನೆ. ನಮ್ಮ ನಾಡು, ನಮ್ಮ ಭಾಷೆ, ಯಾರಿಂದಲೂ ಅನುಮತಿ ಬೇಕಾಗಿಲ್ಲ. ಕನ್ನಡ ರಾಜ್ಯೋತ್ಸವ ಆಚರಿಸೋದು ನಮ್ಮ ಹಕ್ಕು, ನಮ್ಮ ಹೆಮ್ಮೆ. ಕಚೇರಿಗಳು ಕಾನೂನಿನ ಪ್ರಕಾರ ಕೇಂದ್ರದ್ದಾಗಿರಬಹುದು, ಆದರೆ ಈ ನೆಲ ಕನ್ನಡದ್ದು, ಹೃದಯ ಕನ್ನಡಿಗರದ್ದು. ಇನ್ನಾದರೂ ಎಚ್ಚೆತ್ಕೊಂಡ್ರೆ ಒಳ್ಳೆಯದು. ನಮಸ್ಕಾರ.